ಎಲ್ಲರಿಗೂ ನಮಸ್ಕಾರ. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಬೆಂಗಳೂರು ಇವರ ಆದೇಶದಂತೆ, ಇತ್ತೀಚೆಗೆ ಕಂಡುಬಂದಂತೆ ಹತ್ತು ತಿಂಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಅಪ್ರಾಪ್ತರ ಗರ್ಭಧಾರಣೆ ಆಗ್ತಾ ಇದೆ. ಶಿ ಆರ್ಷಿಕ ಆಟ ಪಾಠಗಳಲ್ಲಿ ತೊಡಗಬೇಕಾದಂಥ ಮಕ್ಕಳು ಇತ್ತೀಚೆಗೆ ಈ ರೀತಿಯಾದಂಥ ಅಪ್ರಾಪ್ತ ಗರ್ಭಧಾರಣೆಯನ್ನು ಪಡ್ಕೊಂಡು ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಉದ್ದೇಶದಿಂದ, ಮತ್ತು ವಸತಿ ಶಾಲೆಗಳಲ್ಲಿ ಹಾಗೂ ಕಾಲೇಜು, ಶಾಲೆ ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ, ಬಾಲ್ಯ ವಿವಾಹ ಮತ್ತು ಹದಿಹರೆಯದ ಆಕರ್ಷಣೆ ಹಾಗೂ ಪ್ರೀತಿ ಹೆಸರಿನಲ್ಲಿ ನಡೆಯುವಂಥ ಶೋಷಣೆ, ಲೈಂಗಿಕ ಆರೋಗ್ಯ ಮತ್ತು ಮಕ್ಕಳ ಕಾನೂನುಗಳನ್ನು ಕುರಿತು ನಾವು ನಮ್ಮ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಅತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟು ನಡೆಸಿ ಅವರಿಗೆ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಒಂದು ಆದೇಶದ ಮೇರೆಗೆ ನಾವು ಅದೇ ಐದನೇ ತಾರೀಕು, ಇದೇ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಉದ್ಘಾಟನಾ ಕಾರ್ಯಕ್ರಮವನ್ನು ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇಡೀ ತಾಲೂಕಿನಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿಗಳ ಮಟ್ಟದಲ್ಲಿ ಹಾಗೂ ಪಿ ಡಿ ಒಗಳ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನೆರವೇರಿಸಬೇಕು ಅಂತ ನಮ್ಮ ಎಲ್ಲ ಆಡಳಿತ ಇಲಾಖೆ ಹಾಗೂ ನ್ಯಾಯಾಂಗ ಇಲಾಖೆ, ಪೊಲೀಸ್ ಇಲಾಖೆಯ ವತಿಯಿಂದ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ನಡೆಸ್ತಾ ಬೇಕು ಅಂತೇಳಿ ಇಚ್ಛೆ ಮಾಡಿದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಾಗವಹಿಸೋದಕ್ಕೆ ಸಾರ್ವಜನಿಕರನ್ನು ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೆ ಈ ಅಪ್ರಾಪ್ತದ ಗರ್ಭಧಾರಣೆಯ ಒಂದು ಪಿಡುಗನ್ನು ನಾವು ಇಡೀ ನಮ್ಮ ತಾಲೂಕಿನಾದ್ಯಂತ ಅಥವಾ ಇಡೀ ದೇಶದಾದ್ಯಂತ ನಾವು ತೊಡಗಿಸ್ಬೇಕು ಅನ್ನೋದು ಉದ್ದೇಶದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಎಲ್ಲರೂ ಸಹ ಸಾರ್ವಜನಿಕರು ಸಹಕರಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಈ ಕಾರ್ಯಕ್ರ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದರೆ ಡಿಸೆಂಬರು ಹದಿಮೂರನೇ ತಾರೀಕು ಎರಡನೇ ಶನಿವಾರ ರಾಷ್ಟ್ರಾದ್ಯಂತ ಲೋಕ ಅದಾಲತ್ಗಳನ್ನು ಹಮ್ಮಿಕೊಂಡಿದ್ದು, ಈ ರಾಜಿ ಆಗಬಲ್ಲಂಥ ಎಲ್ಲ ಕ್ರಿಮಿನಲ್ ಪ್ರಕರಣಗಳನ್ನು ಎಲ್ಲರೂ ಸಹ ಸಾರ್ವಜನಿಕರು ರಾಜಿ ಮಾಡ್ಕೊಳ್ಬೋದು. ಹಾಗೆ ಸಿವಿಲ್ ಪ್ರಕರಣ, ಎಲ್ಲ ರೀತಿಯಾದಂಥ ಸಿವಿಲ್ ಪ್ರಕರಣಗಳನ್ನು ಸಹ ರಾಜಿ ಮಾಡ್ಕೊಳ್ಳೋದ್ರಿಂದ ಒಂದು ಉತ್ತಮ ಬಾಂಧವ್ಯ ಅವರ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಹಾಗೂ ತಮ್ಮ ಆ, ಗ್ರಾಮಗಳಲ್ಲಿ ನೆಲೆಸೋದಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಆ, ಲೋಕ ಅದಾಲತ್ತನ್ನು ಪ್ರತಿಯೊಬ್ಬ ನಾಗರಿಕರು, ನಮ್ಮ ತಾಲೂಕಿನ ಎಲ್ಲ ಪ್ರತಿಯೊಬ್ಬ ನಾಗರಿಕರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿ ಈ ಒಂದು ಲೋಕ ಅದಾಲತ್ತು ರಾಜ್ಯಾದ್ಯಂತ ಇರೋದ್ರಿಂದ ಎಲ್ಲ ಜಿಲ್ಲಾ ಮಟ್ಟದಲ್ಲಿರುವಂಥ ಪ್ರಕರಣಗಳಾಗಿರ್ಬೋದು, ಹೈಕೋರ್ಟ್ ಮಟ್ಟದಲ್ಲಿರುವಂಥ ಪ್ರಕರಣಗಳನ್ನು, ಅದೇ ರೀತಿ ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿರುವಂಥ ಪ್ರಕರಣಗಳನ್ನು ಸಹ ರಾಜಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದ್ರಿಂದ ಎಲ್ಲರೂ ಸಹ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಲೋಕ ಅದಾಲತ್ನಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೀನಿ.
ಕಾನೂನು ಸೇವೆಗಳ ಪ್ರಾಧಿಕಾರ ನಿರ್ದೇಶನದ ಮೇರೆಗೆ ನಮ್ಮ ಹೊಸಕೋಟೆ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ಹೊಸಕೋಟೆ ವಕೀಲರ ಸಂಘ ಹಾಗೂ ಇಡೀ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಎಲ್ಲ ಇಲಾಖೆಗಳ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ಹೊಸಕೋಟೆ ತಾಲೂಕಾದ್ಯಂತ ಇರುವಂಥ ಎಲ್ಲ ಹಾಸ್ಟೆಲ್ಗಳಾಗಿರ್ಬೋದು, ಕಾಲೇಜುಗಳು, ಹೈಸ್ಕೂಲುಗಳು ಎಲ್ಲ ಕಡೆನೂ ಸಹ ಮತ್ತು ನಮ್ಮ ಸಾಹೇಬ್ರು ಹೇಳ್ದಂಗೆ ಪಂಚಾಯತಿ ಮಟ್ಟದಲ್ಲೂ ಸಹ ನಮ್ಮ ಈ ಒಂದು ಮಕ್ಕಳ ಹಕ್ಕುಗಳು ಮತ್ತು ಬಾಲ್ಯ ವಿವಾಹ ಹಾಗೂ ಮಕ್ಕಳ ಕಾನೂನುಗಳನ್ನು ಕುರಿತು ಅರಿವು ನೆರವು ಕಾರ್ಯಕ್ರಮಗಳನ್ನ ತಾಲೂಕಾದ್ಯಂತ ಹಮ್ಮಿಕೊಂಡು ಎಲ್ಲರಲ್ಲೂ ಒಂದು ಇದರ ಬಗ್ಗೆ ಅರಿವು ಮೂಡಿಸಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಏನು ಅಪ್ರಾಪ್ತ ಗರ್ಭಧಾರಣೆ ಆಗ ಆಗದೆ ತಡೆಗಟ್ಟುವಲ್ಲಿ ಈ ಕಾರ್ಯಕ್ರಮಗಳು ಎಷ್ಟು ತುಂಬಾ ಪರಿಣಾಮಕಾರಿಯಾಗಿ ಹಮ್ಮಿಕೊಳ್ಬೇಕು ಅಂತೇಳಿ ನಮ್ಮ ಸಾಹೇಬರನ್ನು ಸಹ ಮೊನ್ನೆ ನಿನ್ನೆ ಕೇಳ್ಕೊಂಡಾಗ ಅವರು ಸಹ ತುಂಬಾ ಉತ್ಸುಕವಾಗಿ ಕಾರ್ಯಕ್ರಮಗಳನ್ನ ತಾಲೂಕಾದ್ಯಂತ ಕಾನೂನು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಹಮ್ಮಿಕೊಳ್ಳೋಣ ಅಂತೇಳಿ ನಿನ್ನೆ ತಾನೇ ಎಲ್ಲ ತಾಲೂಕು ಅಧಿಕಾರಿಗಳನ್ನ ಕರೆದು ಚರ್ಚೆ ಮಾಡಿ ಅವರಿಗೆ ನಿರ್ದೇಶನ ನೀಡಿದರೆ, ಅದರಂತೆ ಜಡಿಗೇನಹಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಐದನೇ ತಾರೀಕು ಇದು ಏನು ಕಾರ್ಯಕ್ರಮದ ಮುಖಾಂತರ ಪ್ರಾರಂಭಗೊಂಡು ಸಪ್ತಾಹ ಅನ್ನೋ ರೀತಿಯಲ್ಲಿ ಇದು ತಿಂಗಳಾದ್ಯಂತ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಎಲ್ಲಾ ಅಧಿಕಾರಿಗಳು ಸಹ ನಮ್ಮ ಮಾನ್ಯ ನ್ಯಾಯಾಧೀಶರು ನಿರ್ದೇಶನ ಮಾಡಿದ್ದಾರೆ. ಅದರಂತೆ ನಮ್ಮ ವಕೀಲ ಸಂಘ ಸಹ ತುಂಬಾ ಯಶಸ್ವಿಯಾಗಿ ಇದನ್ನ ನಿಭಾಯಿಸಬೇಕು ಅಂತೇಳಿ ನಾವು ಸಹ ಎಲ್ಲ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಮತ್ತೆ ಎಲ್ಲಾ ವಕೀಲರು ಸಹ ತಾಲೂಕಾದ್ಯಂತ ಆಯಾ ಕಾ ಶಾಲೆಗಳಲ್ಲೇ ಸಹ ಸಂಪನ್ನ ಸಂಪನ್ಮೂಲ ವ್ಯಕ್ತಿಗಳಾಗಿ ಹೋಗ್ಬೇಕು ಅಂತೇಳಿ ನಾವು ಸಹ ವಕೀಲ ಸಂಘದ ವತಿಯಿಂದ ವಕೀಲರಲ್ಲಿ ಮನವಿ ಮಾಡಿಕೊಂಡು ವಕೀಲರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಂತೇಳಿ ನಾವು ಸಹ ವಕೀಲರನ್ನ ಮನವಿ ಮಾಡ್ಕೊಂಡಿದ್ದೀವಿ. ಆ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳನ್ನ ಆಗದಿದ್ದಂಗೆಲ್ಲ ಸಾರ್ವಜನಿಕರು ಸಹ ಇದರಲ್ಲಿ ಅರಿವನ್ನ ಮೂಡಿಸೋ ಒಂದು ಇದು ಒಳ್ಳೆ ಕಾರ್ಯಕ್ರಮ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.